ನಾವು ಹಿಂಗ ಸೀತಾಫಲ ಕಾಯಿ ಹರಿದಿರ್ತೇವೆ, ಹರಿದ ಬಾಸ್ಕೆಟ್ನಾಗ ಇಟ್ಟಿಲ್ಲ, ಹೊರಗೆ ಇಟ್ಬಿಟ್ಟಿರ್ತೇವೆ. ನಮ್ಮ ಕೋಳಿ ಇಷ್ಟು ತಿಂದ್ಬಿಡ್ತಾವ ನೋಡ್ರಿ ಸೀತಾಫಲ. ಇಲ್ಲೊಂದು ಮಸ್ತ್ ಹಣ್ಣು ಐತಿ, ಹರ್ಕೊಂಡು ಅಲ್ಲೇ ತಿಂದು ಬರ್ತೇನೆ ನಾನು. ಹೆಂಗೆ ಬಿಸ್ ನೋಡ್ರಿ ಕೈಯಾಗನ. ಹಾ ಹಾ. ಮಸ್ತ್ ಶಿವೈತಿ. ಈಗ ಇವು ಸಹಿತ ಹೈಬ್ರಿಡ್ ಬಂದ್ಬಿಟ್ಟ ಮಾರ್ಕೆಟಿಗೆ. ಮನುಷ್ಯರ ಹೈಬ್ರಿಡ್ ಅದಾರಂತ.
ಏನ್ ಮಾಡಕ್ ಸಾವ್ಕಾರ?
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ಲಾಗ್ಸ್ ಶುರು ಮಾಡಾಕತ್ತೇನಿ. ಏನಾರ ಒಂದು ಡಿಫ್ರೆಂಟ್ ವಿಡಿಯೋ ಮಾಡೋಣ ಅಂತ ಸುಮ್ ಜಸ್ಟ್ ಹಂಗೆ ಟ್ರೈ ಮಾಡಾಕತ್ತೇವಿ. ಇವತ್ತಿನ ಲಾಗ್ ಫನ್ನಿ ಆಗಿರ್ತೈತೆ, ಹೆಂಗಿರ್ತೈತೆ ಗೊತ್ತಿಲ್ಲ. ನಾನು ಏನಂದ್ರೆ ನನ್ಗೆ ಏನಾದರೂ ಸ್ನ್ಯಾಕ್ಸ್ ಕರಮ್ ಕುರುಮ್ ಕರಮ್ ಕುರುಮ್ ತಿನ್ಬೇಕಂತ ಅನ್ಸಾಗತೈತೆ. ಹಾಗಾಗಿ ನಾನು ಏನು ಮಾಡೇನಂತಂದ್ರೆ, ಇಲ್ಲ 2 ಕಪ್ ಚಾನು ಕಾಸೇನಿ, ಕಾಣಿಸ್ತೈತಲ್ಲ, 2 ಕಪ್ ಚಾ, ಅದ್ರ ಜೊತೆ ಜೊತೆಗೆ ಖಾರ. ಈಗ ಇದನ್ನ ಖಾರ ಹಚ್ಕೊಂಡು ತಿನ್ನೋದು. ನಮ್ಮ ಮನೆಯವ್ರಿಗೆ ಖಾರ ಅಂದ್ರೆ ಇಷ್ಟನೇ ಇಲ್ಲ, ಮೊದ್ಲ ಖಾರ ತಿನ್ನಂಗಿಲ್ಲ ಅವ್ರ. ಇದ್ರೊಳಗ ನೀನು ಇಷ್ಟರ ತಿನ್ಬೋದ, ಸ್ವಲ್ಪ ತಿನ್ಬೋದ, ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅಂತೀವಿ. ಯಾವಾಗಲಾದ್ರೂ ಒಂದ್ಸಲ ತಿನ್ನಕ್ಕೆ ಏನೂ ಆಗಂಗಿಲ್ಲ ನನ್ನ ಪ್ರಕಾರ. ನಾವು ಡಯಟ್ ಗೇಟ್ ಮಾಡೋರಲ್ಲ, ಡಯಟ್ ಮಾಡೋರ ತಿನ್ನಕ್ಕೆ ಹೋಗ್ಬೇಡ್ರಿ. ಖಾರ ತಗೊಂಬಂದಿರಲ್ಲ, ಹಂಗ ಗುರುಗುಟ್ಕೊಂಡು ನೋಡಾಕತ್ತಾರ. ಅದ್ರ ಖಾರ ಇಟ್ಟೇನಂತೆ, ಅದ್ರ ಸಲುವಾಗಿ ಅವ್ರಿಗೆ ಚಾ ಇಟ್ಟೇನಿ. ಖಾರ ತಾಗ ಚಾ ಕುಡಿಯೋದು. ಬರೀ ಇದ್ರಾಗ ಈಗ ಶುರು ಮಾಡೋಣಂತ. ಯಾರು ಜಾಸ್ತಿ ತಿಂತಾರೆ ಮತ್ತು ಚೀಟ್ ಮಾಡಂಗಿಲ್ಲ, ಖಾರ ಹಚ್ಕೊಂಡು ತಿನ್ಬೇಕು. ನೀವು ನೋಡ್ತೀರಿ ನಾ ತಿನ್ನೋ ಗದ್ದಲಾಗ, ಅವ್ರು ನೋಡ್ತೇನಿಲ್ಲ ಗೊತ್ತಿಲ್ಲ. ಏ ಖಾರ ಹಚ್ಕೊಂಡ್ ತಿನ್ಬೇಕ, ಖಾರ ಹಚ್ಕೊಂಡು ತಿನ್ಬೇಕ. ನೀ ಏನ್ ಮಾಡಿ ಖಾರ ಹಚ್ಕೊಂಡಿನ ಕಾಣಿಸ್ತೈತಿಲ್ಲ. ಖಾರ ಅಷ್ಟೊಂದು ಏನು ಸ್ಟ್ರಾಂಗ್ ಇಲ್ಲ. ಇದು ನಿನ್ನ ಜೊತೆ ಇಟ್ಕೋತೀನಿ, ಯಾಕಂದ್ರೆ ನಮ್ಮ ಮನೆಯವ್ರು ಇವ್ರ ಚೀಟ್ ಮಾಡ್ತಾರೆ. ಹಂಗಾಗಿ ನೀವ ಸಾಕ್ಷಿ ಇದಕ್ಕೆ. ಖಾರ ಎಷ್ಟು ಖಾರ ಹಚ್ಕೊಂಡ್ ತಿನ್ಬೇಕಿಲ್ಲ, ಈಗ ಕ್ಯಾನ್ಸಲ್ ಅದು. ಖಾರ ಸ್ಟ್ರಾಂಗ್ ಐತಿ ಅಂದ್ರೆ ಒಮ್ಮೆ ಕಡಿತೆಲ್ಲ ಕಡಿಸ್ ಕಡಿಸರ್ತೀವಿ, ಒಮ್ಮೆ ಖಾರ ಹಚ್ಕೋಬೇಕು. ಚೀಟ್ ಮಾಡಂಗಿಲ್ಲ ವೆಂಕಟೇಶ. ನೀ ಎಷ್ಟು ತಿಂದು ಲೆಕ್ಕ ಇಟ್ಕೋಬೇಕು. ಇದು ಒಂದೇದ್ ನಂದ. ವಿನ್ ಆದವ್ರಿಗೇನು?
ಒಂದು ಕಪ್ ಚಾ.
ಒಂದು ಕಪ್ ಚಾ ಅಂತ ನೋಡ್ರಿ, ವಿನ್ ಆದವ್ರಿಗೆ ಒಂದು ಕಪ್ ಚಾ ಅಂತ. ಇದೆಂತ ನ್ಯಾಯ ಹೇಳ್ರಿ? ಏನಾದ್ರೂ ಅದನ್ನ ಕೊಡಿಸ್ತೀನಿ, ಗೋಲ್ಡ್ ಕೊಡಿಸ್ತೀನಿ, ಸಿಲ್ವರ್ ಕೊಡಿಸ್ತೀನಿ, ಇಲ್ಲ ಸ್ಕೂಟಿ ಕೊಡಿಸ್ತೀನಿ, ಇಲ್ಲಾಂದ್ರೆ ಏನಾದ್ರು ಚಲೋ ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳ್ಬೇಕಪ್ಪ. ನೀ ಹಂಗ ತಿನ್ನಾಕತ್ತೀನ? ಈ ಅವ್ರು ಹಂಗ ತಿನ್ನಾಕತ್ತಾರ, ಏನು ಮಾಡಕತ್ತಾರ ನನ್ಗೆ ಗೊತ್ತಾಗಲ್ತ. ಖಾರ ಹಚ್ಕೊಂಡ್ ತಿನ್ಬೇಕಾ? ನಾನು ಒಂದು ತಿಂದೇನಿ. ಆಹಾ, ನಾ ಸಣ್ಣದಾಗೆಲ್ಲ ಸಿಕ್ಕಾಪಟ್ಟೆ ತಿಂದಿದ್ದು, ನನಗಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಇವು.
ಇಡಿ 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 ಇಡಿ, ಖಾರ ಇಡಿ, ಖಾರ ಇಡಿ.
ಪೌಡರ್ ಅಲ್ಲ.
ನೀ ತಿನ್ಲ ಹಿಂಗ್ ಚಮಚಲೆ.
ನಮ್ಮ ಮನೆಯವ್ರು ಏನೋ ಮೋಸ ಮಾಡಕತ್ತಾರ.
ಅಯ್ಯೋ, ಜೋಲೋ ಚಿಪ್ಸ್ ಯಾವ ಬರ್ತಾವಲ್ಲ, ಒಂದ್ಸಲ ನಮ್ಮ ಮನೆಯವ್ರು ಕೊಡ್ಬೇಕು. ಖಾರ ಹಚ್ಕೊಂಡ್ ತಿನ್ಬೇಕಂತ ಹೇಳಾಕತ್ತೇನಿಲ್ಲ. ನೋಡಿ, ನಾನು ಏನಾದರೂ ಮಾಡ್ಬೇಕಂದ್ರೆ ಅವ್ರು ಏನಾರ ಮಾಡ್ತಾರಪ್ಪ. ಖಾರ ಹಚ್ಕೊಂಡ್ರೆ ಅಷ್ಟೇ ಕೊಡ್ತೇನೆ, ಇಲ್ಲ ಅಂತ ಕೊಡಂಗಿಲ್ಲ. ಇದ್ರ ಮ್ಯಾಗ ಉದುರಿಸಿದ್ರೆ ತಿಂತಿದ್ದಿಲ್ಲ ನೀ?
ಹಾಕೊಂಡ್ ತಿನ್ನ.
ಹಂಗನ ಹಚ್ಕೊಂಡ್ ತಿನ್ನೋದ. ಹಿಂಗಾಗಿ ನಂಗೆ ಯಾವ ಏನು ಫನ್ನಿನೂ ಆಗಂಗಿಲ್ಲ, ಗಿನ್ನಿನೂ ಆಗಂಗಿಲ್ಲ. ಹ್ಞೂ ಹ್ಞೂ ಇವನ್ ಯಾರಾದ್ರೂ ಖಾರ ಹಚ್ಕೊಂಡ್ ತಿಂದವ್ರು ಯಾರ ನೀವು ನೋಡಿರ್ತೀರಿ, ಪಕ್ಕ ವಿಡಿಯೋ ನೋಡಿರ್ತೀರಿ. ನಾನು ಇದ್ರಾಗ ವಿನ್ ಅದಕ್ಕೆ. ಚಾಲೆಂಜ್ ಕೊಟ್ರೆ ಹೆಂಗೆ ಗೊತ್ತನ, ಅವರು ತಗೊಳಕ್ ರೆಡಿ ಇರ್ಬೇಕಪ್ಪ. ಅಂಥವ್ರ ಜೊತೆ ಆದ್ರೆ ಚಾಲೆಂಜ್ ಮಾಡಕ್ಕಾಕೈತಿ. ಇವ್ರ ಯಾವುದು ಇಲ್ಲ, ಆ್ಯಕ್ಷನ್ ಇಲ್ಲ, ರಿಯಾಕ್ಷನ್ ಇಲ್ಲ ಅವ್ರದ. ನಾ ಬುದ್ಧಿವಂತೆ ಆಗ್ಲಿಲ್ಲ, ನಾನು ಅವಾಗ ಖಾರ ಹಾಕ್ಲಿಲ್ಲ ಇದ್ರ ಮ್ಯಾಗ.
ಅವಾಗ ತೆಗೆದು ಪೇಟಿಗೆ ಹಾಕು.
ಎಣ್ಣೆ ಇರ್ತಾವಲ್ಲ, ಹಿಡ್ಕೋತಾವ. ಖಾರ ಹಚ್ಚಿದ್ರೆ ಹೆಂಗ ತಗೋತಾವ ನೋಡಿಲ್ಲ?
ಆಗ ಹಚ್ಬೇಕು ಮತ್ತಂದ್ರೆ ಹಚ್ಬೇಕು.
ಅಲ್ಲ, ಈಗ ಎಲ್ಲ ಹಚ್ಕೋತಾವ ಇದ್ದ.
ಹಿಂಗೆ ತಿಂದ್ರೆ ಗಾಸ್ಟ್ ಆಕತ್ತವಾಗ.
ಒಲೆ ಅಂತ ನಮ್ಮ ಮನೆಯವ್ರು. ನನಗಂದ್ರೂ ಇಷ್ಟಪ್ಪ, ನನ್ನ ಖಾರನೂ ಇಷ್ಟಪಡ್ತೇನೆ, ಇವನು ಇಷ್ಟಪಡ್ತೇನೆ. ಅಣ್ಣ ಟೀಮ್ ಡೊಮ್ಮೆ ಆಗೋದು ಇಂಥೆಲ್ಲ ತಿಂದು. ಅಲ್ಲಿಗೆ ಸ್ಟಾಪ್, ಮತ್ತು ಆಮ್ಯಾಗ ಕಂಟಿನ್ಯೂ ಮಾಡ್ತೇವೆ. ಸಣ್ಣಗಿನ ರುಚಿ ಇರ್ತಾವ, ನಾವು ಮಾಡಿರ್ತೇವಲ್ಲ ಅವು. ಅವ್ರು ಏನು ರೆಸ್ಪಾನ್ಸ ಮಾಡಂಗಿಲ್ಲಪ್ಪ. ಹೆಂಗ ಹಿಂಗಾದ್ರ? ಏನಾರು ಒಂದಿಟ್ಟು ರೆಸ್ಪಾನ್ಸ್ ಮಾಡ್ಬೇಕಲ್ಲ, ಕಮೆಂಟ್ ಮಾಡಿ ರೆಸ್ಪಾನ್ಸ್ ಮಾಡ್ಬೇಕು. ಖಾರ ಚೊಂದಿ. ಎತ್ತಿ ಹೇಳ್ತವ್ರಿಗೆ.
ನಗುದೆಲ್ಲ ನೀರು ಕೊಡ್ತೇನೆ, ನೀರು ನೀರು ಕೊಡ್ತೇನೆ ನೀರು ಅಂತ. ಮಾಡಿದ್ರ ಹೆಂಗಿರ್ಬೇಕು ಅದನ್ನ ಕಣ್ಣಾಗ ಮುಗ್ನಾಗ ಕೂಡ ಸುಮ್ಮನೆ ಬರ್ಬೇಕು, ಆ ಥರ ಚಾಲೆಂಜ್ ಮಾಡ್ಬೇಕು. ಈ ಜೋಲೋ ಜೋಲೋನು ಯಾವ ಚಿಪ್ಸ್ ಇಲ್ಲಿ ಸಿಗ್ತಾ ಇಲ್ಲ, ಗೊತ್ತಿಲ್ಲ ನನ್ಗೆ. ಅದು ಏನು ಗೊತ್ತಿಲ್ಲ, ತಿಂದಾದಂತರೂ ಕಣ್ಣಾಗ ಮೂಗ್ನ್ಯಾಗ ಕೂಡ ಹೋಗಿರ್ತೈತಿ. ಬೆಲ್ಲ ಹೊಡಿ ಗುಂಡಿನ ಗತ್ತೆ ಏನು ಬೆಲ್ಲ ಹೊಡಿ, ಬೆಲ್ಲ ಹೊಡಿ ಗುಂಡ್ಕಲ್ಲಿನ ಗತೆ ಸುಮ್ಮನೆ ಕುಂತು ಬಿಡ್ತಾರ ಅವ್ರು.
ಇದೇನು ಜಿಗದಾಡ್ಬೇಕು, ಡ್ಯಾನ್ಸ್ ಮಾಡ್ಬೇಕು? ಹಾ.
ಕೊಯ್ಯು ನಾವು ಕೋಳಿವತ್ತ ಕಬಾಬ ಬಿರಿಯಾನಿ ಮಾಡಕ. ಕಸ ಬಾಂಡೆ ಆಗಿಲ್ಲ ಇದು. ಅಂದ್ರೆ ಕಸ ಗುಡ್ಸೀನಿ, ಬಾಗ್ಲ ತೊಳ್ದೀನಿ, ಬಾಂಡೆ ತಿಕ್ಬೇಕು. ಈಗ ಲಾಗ್ ಶುರು ಮಾಡಾಕತ್ತೇನೆ ನಾನು. ಇವತ್ತಿನ ಲಾಗ್, ಇವತ್ತಿನ ರುಟೀನ್ ಹೆಂಗಿರ್ತೈತೆ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ತೇನೆ. ಸದ್ಯಕ್ಕೆ ಈಗ ಮಜ್ಜಿಗೆ ಕಡ್ಕೊ ಅಂತ ಲಾಗ್ ಶುರು ಮಾಡಾಕತ್ತೀನಿ ನೋಡ್ರಿ. ಮಜ್ಜಿಗೆ ಒಂದು ರೌಂಡ್ ಕಡದಿಟ್ಟು ಬಾಂಡೆ ತಿಕ್ತೇನೆ. ಬಾಂಡೆ ತಿಕ್ಕಿ ನೀರು ಜಾಗಕ್ಕೆ ನೀರು ಇಟ್ಕೊಂಡ್ ಬಾಂಡೆ ತಿಕ್ತೇನೆ. ಬಾಂಡೆ ಹಾಕೊಳ್ದ ನೀರು ಕಾಯ್ತಾವ, ಜಳಕ ಮಾಡಿ ಆಮ್ಯಾಗ ಏನು ಬೇಕು ಅದನ್ನ ಮಾಡ್ಕೊಂತೀನಿ ನೋಡ್ರಿ. 7:30 8 ಗಂಟೆ ತನಕ ನಮ್ಮ ದೇವ್ರ ಬರ್ತಾವ, ಬಂದು ಮಜ್ಜಿಗೆ ಒಯ್ತಾರ. ಹಂಗಾಗಿ ಲಘುನ ಕಡದಿಟ್ಬಿಡೋದು. ಬೆಣ್ಣಿನ ತುಪ್ಪ ಭಾಳ ಮಂದಿ ಕೇಳಾಕತ್ತೀರಿ. ಏನಂತಂದ್ರ ಮಳೆ ಒಂದ್ ಆಗಿಲ್ಲಲ್ಲ, ಮೇವು ಇಲ್ಲ ದನಗಳಿಗೆ. ಹಾಲು ಭಾಳ ಹಿಂಡಾಕತ್ತಿತ್ತಂದ್ರ ನಾನು ಮಾಡ್ತಿದ್ನಿ, ಮಾಡಿ ಕೊಡ್ತಿದ್ನಿ ನಿಮ್ಗ ಬೇಕಾದವ್ರಿಗೆ. ಮೇವನ ಇಲ್ಲ ದನಗಳಿಗೆ ಪಾಪ ಅವು. ಅಂದ್ರ ಐತಿ ಇಲ್ಲ ಅಂತಲ್ಲ, ನಮ್ ಮನಿ ಪೂರ್ತಿ ಕಷ್ಟ ಆಕೈತಿ. ಇನ್ ಪಂಚಿ ಬಂತಲ್ಲ, ಅವರ್ಗೆ ಇಟ್ಕೊಂಡು ಕಳಿಸ್ತೇನೆ ನಮ್ಗದ.
ಪ್ರತಿದಿನ ಊಟದಲ್ಲಿ ನಾವು ತುಪ್ಪನ ಬಳಸ್ಬೇಕು, ಆರೋಗ್ಯಕ್ಕೆ ಭಾಳ ಒಳ್ಳೇದ. ಜೀರ್ಣಕ್ರಿಯೆ ಚಲೋ ಆಕ್ಕೈತಿ. ಫ್ಯಾಟ್ ಹೋಗ್ಬಿಟ್ಟು ದಪ್ಪಕ್ಕೆ ಅಂತ ಹೇಳಿ ಬಳಸಂಗಿಲ್ಲ. ನಾನು ಹೇಳಿದ್ನಲ್ಲ, ಎಮ್ಮೆ ಬೆಣ್ಣೆಗಿಂತ ಆಕಳ ಬೆಣ್ಣೆ ತಗೊಂಡು ತುಪ್ಪ ಕಾಸ್ಕೊಂಡು ಮಾಡ್ಕೋರಿ, ತಿನ್ರಿ, ಯೂಸ್ ಮಾಡ್ಕೋರಿ. ಬಿಸಿ ಅನ್ನ ತುಪ್ಪ ತಿನ್ನೋದಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಅದ್ರೊಳಗೆ ಮತ್ತೇನೂ ಇಲ್ಲ, ಖಾರ ಗೀರ ಏನು ಹಾಕೊಳ್ಳಂಗಿಲ್ಲ. ಬೇಕಿದ್ರೆ ಬೆಳ್ಳುಳ್ಳಿ ಖಾರ ಹಾಕೋಬೇಕು, ಬೆಸ್ಟ್ ಕಾಂಬಿನೇಷನ್. ಇವನ್ನೆಲ್ಲ ಹಾಳಿ ಹಿಂಗೆ ಯಾಕೆ ಇಟ್ಟಿರ್ತೇನೆ ಅಂತಂದ್ರ, ಈಗ ಮೊದಲೆಲ್ಲ ಸೀಮೆಎಣ್ಣೆ ಅಂತಿರ, ಚುಮ್ನಿ, ನಾವು ಚುಮ್ನಿ ಎಣ್ಣೆ ಅಂತೇವಿ. ಚುಮ್ನಿಗೆ ಹಾಕಿ ದೀಪ ಹಚ್ತಿದ್ವಲ್ಲ, ಹಂಗಾಗಿ ಚುಮ್ನಿ ಎಣ್ಣೆ ಕೊಡ್ತಿದ್ರ. ಈಗ ಬಂದ್ ಆಗೈತಲ್ಲ ಅದ, ಹಂಗಾಗಿ ಅವನ್ನ ಯೂಸ್ ಮಾಡ್ತೀವಿ. ಯೂಸ್ ಮಾಡಬೇಡ ಅಂತ ಹೇಳ್ತಾರ. ಡೀಸೆಲ್ ಆದ್ರೂ ತರ್ಬೇಕು ನಾವ, ಇಲ್ಲಾಂದ್ರೆ ಹಿಂಗೆ ಹಾಳಿ ಅದ್ರ ಇದ್ರ ವೇಸ್ಟ್ ಬಟ್ಟೆ ಇರ್ತಾವಲ್ಲ, ಹಿಂಗ ಅಡ್ಗೆ ಹೊಲ್ಯಾಕ ಯೂಸ್ ಮಾಡಿದ್ದು ಹಳೆಗಳ ಕಡೆ ಅವನ್ನ ಯೂಸ್ ಮಾಡ್ತಾರ. ಅದ್ರ ಸಹಾಯದಿಂದ ನಾವು ಒಲಿ ಒಪ್ಪಿಸ್ತೀವಿ. ಓ ಕೊನ ಕೊಡ್ಲಿ. ಸುಮ್ಮನೆ ನಮ್ಮ ಮನೆಯವ್ರಿಗೆ ತಮಾಷೆ ಮಾಡು, ಕಿಂಡಲ್ ಕಿಂಡಲ್. 12, 13. ಇದನ್ನ ವೆಂಕಟೇಶ.
12, 13 ಇರ್ತತ್ ನೋಡ, ನಂಬರ್ ಇರ್ತಾವ.
ನಂಬರ್ ಈ ಜಂಗ್ ಹತ್ತೈತಿ, ನನ್ನ ಕಣ್ಣು ಕಾಣಿಸಂಗಿಲ್ಲ.
ಬೇರೆ ಅದಾವ ನೋಡಂಗ.
ಇದಕ್ಕೆ ದೊಡ್ಡದಂತ ಹೇಳಿ, ಸಣ್ಣದಂತ ಹೇಳ ಅಷ್ಟ. ನಮ್ಮ ಮನೆಯವ್ರಿಗೆ ಇದು ತ್ರಾಸ ನೋಡ್ರಿ.
ಬಾಕ್ಸ ತಗೊಂಬರ್ಲಿಲ್ಲ, ಅದ್ರ ಪಾನಗಳು ಇದ್ವು.
ಅವನು ನಾನು ನೆಟ್ಟಗೆ ನೀಟಾಗಿ ಹೊಂದಿಸಿಟ್ಟಿರ್ತೇನೆ. ನೀ ಅದಿಯಲ್ಲ, ನೀ ನಿನ್ನ ಸುಖದಾವ ಅದೀನ ಮನುಷ್ಯ.
ನೀನು
ಈಗ ಏನಾಗ ಸ್ಪ್ರಿಂಕ್ಲರ್ ಹಚ್ಚಿದೆ, ಈಗ ಹೊಡ್ಯಾಕತೈತೆ, ಹೌದಾ?
ನೀನು ಸುಖದಾಕಿದೇನು? ನಿಮ್ಮ ಅವ್ವ ಹೇಳ್ದಂಗೆ ಕೇಳಾಕಿ.
ನೀ ಹಗಲ ಮಗಲೆ ಎದಕ್ಕ ಪ್ರತಿದಿನ ಲಾಗಲ್ಲಿ ಬರೀ ಅದಾನ ಸುಮ್ಮ ಇರ್ತೀನ?
ಅದನ್ಯಾಕೆ ಲಾಗನ?
ಮತ್ತು ನಿನಗ್ಯಾರು ಮಾತಾಡಂತಾರ? ನೀವು ನಂಬ್ತಿರ್ಲ ಗೊತ್ತಿಲ್ಲ, ಬೇಕಂತ ಮಾತಾಡ್ತಾರ ಅಂತ ಅನ್ಕೋತೀರಿ. ಎದ್ರು ನಮ್ಮ ಅವ್ವನ ಸುದ್ದಿನ, ಬಿದ್ದರೂ ನಮ್ಮ ಅವ್ವನ ಸುದ್ದಿನ.
ಚಲೋ ಅದ.
ಆಕಿದೊಂದಿಟ್ಟು ತಿಂದಾಗ ಸಮಾಧಾನ ನಿನಗೆ. ನಾ ಮತ್ತು ಸುಮ್ಮನೆ ಆತು. ಹೊರಗೆ ವಾತಾವರಣ ಹೆಂಗೈತೆ ನೋಡ್ರಿ.
ಕೋಳಿ ಅಲ್ಲಿ ಕೋಳಿ ಹೆಸರು ಎಲ್ಲ ಹಾಳು ಮಾಡಿಬಿಟ್ಟಾವು, ಮಾರ್ಬೇಕಪ್ಪ ಇವನಿ. ಇಲ್ಲ ಕೋಕೊಂದ್ರ ತಿಂತೇವೆ ನಾವು. ಅಯ್ಯಯ್ಯ, ನೀನು ನಿನ್ನ ಹಾಡು ಇದಂತ್ರಿ ಇದು ಏನೋ ಹುಡ್ಕಾಕ ಬರ್ತಿರ್ತದ ನೋಡು. ನೀನ ನೀನ ಬಾಂಡೆ ತಿಕ್ಕೊಂಡ ನೆಕ್ಸ್ಟ್ ವಿಡಿಯೋನ ಮತ್ತೆ ಶುರು ಮಾಡ್ತೀನಿ. ಜಳಕಕ್ಕೆ ನೀರು ಇಡ್ಬೇಕಲ್ಲ, ಹಂಗಾಗಿ ನೀರು ತಗೊಳಕತ್ತಿದ್ವಿ. ಈಗ ನೋಡ್ರಿ, ಮಳೆ ಒಂದು ಎರಡು ಮಳೆ ಆತಲ್ಲ, ಎರಡು ಮಳೆ ಆಗಿಂದ ನಮ್ಮ ಬೋರ್ ನೀರು ಒಂದಿಟ ಭಾಳ ಒಂದಿಟ ಜಾಸ್ತಿ ಆಗೈತಿ, ಭಾಳೇನು ನೀರು ಬಂದಿಲ್ಲ. ಯಾಕಂದ್ರೆ ಮಳೆ ಆಗೋದು ಎರಡ ಮಳೆ ಆಗೈತಿಲ್ಲ, ಭಾಳ ಮಳೆನೇ ಇಲ್ಲ ನಮ್ಮ ಕಡೆ. ಮೊದಲು ಎಷ್ಟು ಹೋಗಿತ್ತು ಅಂತಂದ್ರೆ ಇಷ್ಟ ಹೋಗಿತ್ತಿತ್ತು ನೋಡ್ರಿ ಬ್ಯಾಸ್ಗಿ ಟೈಮಲ್ಲಿ. ಈಗ ಐತೆಲ್ಲ ಬೋರಿನ ನೀರು ಇಷ್ಟ ಹೋಗಿತ್ತಿತ್ತು, ನಾವು ನೋಡೇನೇ ಇಲ್ಲ ಅದನ್ನ. ಟ್ರಿಪ್ ಮಾಡಿಬಿಟ್ಟಿವಲ್ಲ, ಹಂಗಾಗಿ ನಮ್ಗೆ ಗೊತ್ತನಾಗಿಲ್ಲ. ಒಂದು ಎರಡು ಇವೆರಡು ಮಳೆ ಆಗಲಿಲ್ಲ ಅಂದ್ರೆ ಯಪ್ಪ ಅಲ್ಲೋಲ ಕಲ್ಲೋಲ ಆಕಿತ್ತು ಲೈಫ್ ಎಲ್ಲಾರ್ದು, ಒಬ್ರದ್ದು ಅಲ್ರಿ. ಇದರ 10ರಷ್ಟು ಈಗ ಬೋರ್ ನೀರು ಬರ್ತೈತಿ. ಇದು ಒಂದರಷ್ಟು ಅಂತಂದ್ರ ಯೋಚನೆ ಮಾಡ್ಲ ನೀರು ಎಷ್ಟು ಕಡಿಮೆ ಆಗಿತ್ತು ಅಂತೇಳಿ. ಇಷ್ಟ್ರೊಳಗ ನಾವು ಇದನ್ನಿಷ್ಟು ಹೊಲಾನು ಎಷ್ಟಂದ್ರ ಒಂದ್ ತಿಂಗಳ 2 ತಿಂಗಳ ಅಂತ ಅನಿಸ್ತೈತಿ. ಇಷ್ಟ್ರೊಳಗನ ಹೆಂಗೋ ಒಟ್ನಲ್ಲಿ ದೇವ್ರ ಬದುಕಿಸ್ಯಾನ, ಇಲ್ಲಾಂದ್ರೆ ಕಂಪ್ಲೀಟ್ ನಮ್ ಕಬ್ಬೆಲ್ಲ ಒಣಗೆ ಹೋಗ್ಬಿಡ್ತೈತೆ. ಮೊನ್ನೆ ನಮ್ಮ ಮನೆಯವ್ರ ಚಪ್ಪಲ್ ತೊಗೊಂಬಂದ್ರ 25 ರೂಪಾಯಿ ಅಂತ ನೋಡ್ರಿ ಚಪ್ಪಲ್ಕ್. ಇವೆಲ್ಲ ಚಲೋ ಅದ, ಇವ ಸರಿ ಇಲ್ಲ ಇವ. ಅವ್ರಿಗೊಂದು ಜೊತೆ ನಮಗೊಂದು ಜೊತೆ ತಂದಾರ 50 ರೂಪಾಯಿ ಕೊಟ್ಟು. ಬಂದ್ ಮಾಡ್ತೇನೆ ಇದನ್ನ. ನಮ್ಮ ಪಪ್ಪಿದು ಏನಿಲ್ಲ, ಆರಾಮ್ಸೆ ಉಣ್ಣೋದು ಮಕ್ಕೊಳ್ಳೋದು ಇಷ್ಟ ಕೆಲಸ. ಹೌದಿಲ್ಲ ಪಪ್ಪಿ? ಆರಾಮಿಟ್ಟನ್ ದೇವ್ರು ನಿನ್ನ ಜೀವನ.
ಕೋಳಿ ನೋಡ್ರಿ, ಇವಿಷ್ಟು ಇಲ್ಲಿ ಎದಕ್ಕೆ ಬಂದಿರ್ತಾವ ಗೊತ್ತೇನ್ರಿ? ಇಲ್ಲಿ ಅಲಸಂದಿ ಕಾಯಿ ಹರ್ಕೋಬೇಕಂದ್ರೆ ಹರಿಯಕನ ಆಗಲ್ತು. ಅಲಸಂದಿ ಕಾಯಿ ತಿನ್ನಕ್ಕೆ ಬರ್ತಾವೆ ಇವು. ಹಸಿವು ಒಣವು. ಮೊನ್ನೆ ಎಷ್ಟಕ್ಕೊಂದು ಇದ್ದು ಎಲ್ಲ ಇಷ್ಟು ತಿಂದು ಖಾಲಿ ಮಾಡಿಬಿಟ್ಟವು. ಈ ಕೋಳಿದ್ದು ಅಂದ್ರೆ ಏನೂ ಉಳಿಯಂಗೇನೆ ಇಲ್ಲ. ಮಾರ್ಬೇಕು ಇವನ್ ಲಗೋನ. ಎಲ್ಲೋಕ್ಕ ನೋಡ್ರಿ ಮೇಯಕ್ಕೆ. ಹಾಂ ಹಾಂ, ಇಲ್ಲೆಲ್ಲ ಎಷ್ಟಾಗ್ಯಾನ ಕಾಯಿ. ಇಷ್ಟು ಕೋಳಿಗೇನ ಆಗ್ಯಾವ ಇವು. ಹಾಕ್ಯಾವ ಹಾಕ್ಯಾವ ಯಾವಾರ ತಿಂತಾವ, ಮತ್ತೇನಿಲ್ಲ ಇಲ್ಲ ಅವಕ್ಕೂ ಪಾಪ. ಇವೆಲ್ಲ ಹೆಸರತಿ ಮಳಿ ಮ್ಯಾಗ ಬರುವ. ನಮ್ಮ ದೇವಿ ಸಾಲಿಗೊಂಡ್ರು ಅವ್ರೇನು ಮಾಡ್ತಾರ ದೇವಿ? ಹಾ, ಹೌದಾ? ಮಜ್ಜಿಗೆಗೆ ಅವರ ಬರ್ತಾರನ? ಹೋಗೋ ಮುಂದೆ ಅಯ್ಯ, ಅವ್ರು ಬರಲಿಲ್ಲ ಅಂದ್ರೆ ಬರೋದಿಲ್ಲ ಅವ್ರು, ನಾ ಬೈತೇನಂತೇಳಿ ಕೇಳ. ಮಜ್ಜಿಗೆಗೆ ಹೋಗೋ ಮುಂದೆ ಮಜ್ಜಿಗೆ ಒಯ್ಯವ ಅಂದೆ. ಅವರು ಅಷ್ಟು ಸಾಲಿಗೆನೇ ಹೋಗಿಲ್ಲ, 2 ವಾರ ಆತೇನ. ನಾ ಬೈತೇನಲ್ಲ, ಹಾಗಾಗಿ ಅವ್ರು ಮಜ್ಜಿಗೆಗೂ ಬರಂಗಿಲ್ಲ. ನಾವು ಇವತ್ತು ನಾಟಿ ಕೋಳಿ ಬಿರಿಯಾನಿ ಮಾಡ್ಬೇಕಂತ ಅಂದ್ಕೊಂಡೆ, ನೋಡ್ಬೇಕೇನಕ್ಕೈತೆ ಗೊತ್ತಿಲ್ಲ. ನಾಟಿ ಕೋಳಿ ಬಿರಿಯಾನಿ. ವಾ, ಹೂ ಎಷ್ಟು ಚಂದ ಹಳೆ ನೋಡ್ರಿ. ವಾ ಕಾಕಡ ಅಲ್ಲಿ ಎಳೆ ಮ್ಯಾಗ, ಅಲ್ಲಿ ಮ್ಯಾಗ ಅಳಿದ್ದೆಲ್ಲ ಉದುರಿ ಹೋಗ್ಯಾವ. ನೋಡ್ತೀನಿ ಇವತ್ತು ಕಟ್ಟೋದಾದ್ರೆ ಕಟ್ತೀನಿ ನಿಧಾನ. ಕಾಕಡ ಮಲ್ಲಿಗೆ ಬರಲಿ. ಸ್ಪ್ರಿಂಕ್ಲರ್ ಹಚ್ಚಿರೋದನ್ನ ತೋರ್ಸಕ್ಕಂತ ಬನ್ನಿ. ನಾನು ಹಿಂಗೆ ಮಾಡ್ತೀನಿ ನೋಡ್ರಿ, ನಾನು ಮಾಡೋದಾಗದ ಬಿಟ್ಟು ನೋಡ್ರಿ. ನಾನು ಹೇಳಿದ್ನಲ್ಲ, ನಮ್ಮ ಮನೆಯವರೆಲ್ಲಿದಾರ. ಇದು ಇಷ್ಟು ಇಲ್ಲೇನು ಖಾಲಿ ಕಾಣಿಸ್ತೈತಲ್ಲ, ಇದನ್ನಿಷ್ಟು ಕೋಳಿನ ತಿಂದು ಖಾಲಿ ಮಾಡ್ಯಾರ ನೋಡ್ರಿ. ಏನು ಕೋಳಿ ಇಟ್ಕೊಂಡಲ್ಲಿ ಏನು ಲಾಭ ಅಲ್ಲ ಕರೆ. ನಾನು ಹೇಳಿದ್ನಲ್ಲ, ಮಳೆ ಇದು ಮಳೆ ಮ್ಯಾಗ ಬರೋ ಬೆಳೆ ಇವೆಲ್ಲ, ಮಳೆನೇ ಇಲ್ಲಲ್ಲ, ಹಾಗಾಗಿ ಸ್ಪ್ರಿಂಕ್ಲರ್ ಹಚ್ಚೈತಿ. ಹೋ ಹೋ, ಎಲ್ಲಿ ಹೋಗ್ಯಾರ ನಮ್ಮ ಮನೆಯವರು? ಕಾಲ ಕಾಲಕ್ಕೆ ಮಳೆ ಆದ್ರೆ ಸರಿಯಾಗಿ ಬೆಳೆ ಬರ್ತೈತಿ. ಈಗೆಲ್ಲ ತುಟ್ಟಿ ಯಾಕೆ ಆಗತೈತಿ ಹೇಳ್ರಿ? ಮಳೆ ಆಗ್ಲಾರ್ಕನ್ನ ಎಲ್ಲ ತುಟ್ಟಿ ಆಗಾಕತ್ತಿದ್ದು. ಯಾಕಂದ್ರೆ ಮಳೆ ಆದ್ರನ್ನ ಬೆಳೆ ಬರ್ತೈತಿ, ಮತ್ತು ಭೂಮಿಯಾಗ ಜಲ ಇರ್ತೈತಿ.
ಈಗ ಇಲ್ಲೇ ಚರ ಇಲ್ಲ, ಒಂದು 2 ತಾಸು ಹೊಡಿಸಿ ಆಮ್ಯಾಗ ಇಕ್ಕಟ್ಟ ಆ ಕಡೆ ಹೊಡ್ಸೋದು. ಹೆಸ್ರಿಗೆ ಆ್ಯಕ್ಚುಲಿ ನೀರು ಹಾಸಂಗೇನೆ ಇಲ್ಲ, ಯಾಕಂದ್ರೆ ಮಳೆಗಾಲ ಸೀಸನಲ್ಲೆಲ್ಲ ಅದ್ರ ಸೀಸನ್ ಇರೋದು. ಡ್ರಿಪ್ಪಿಂದ ನೋಡ್ರಿ ಇಲ್ಲಿ, ಇದಕ್ಕೆ ಡ್ರಿಪ್ ಮಾಡಿ, ಡ್ರಿಪ್ ಅಂದ್ರೆ ಹನಿ ನೀರಾವರಿ ಅಂತಾರಲ್ಲ ಅದು. ಈಗ ಬೋರ್ ನೀರು ಭಾಳ ಆಗೈತಲ್ಲ, ಹಾಗಾಗಿ ಇದು ನೀರು ಇಷ್ಟು ಬರಾಕತೈತಿ ಜೋರು. ಇಲ್ಲಾಂದ್ರೆ ಹೆಂಗಂದ್ರೆ ಹನಿ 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 ಬೀಳ್ತೈತಿ. ಇನ್ನೊಂದು ಸ್ಯಾಡ್ ನ್ಯೂಸ್ ಏನಂತಂದ್ರೆ, ನಮ್ಮ ಗೌರಿ ಮಗನ ಕೊಟ್ಟು ನಾವು ಮಾರಾಕ ಕೊಟ್ಟಿವಿ ನೋಡ್ರಿ. ಕಣಿಕ್ ಅದಟ ಮತ್ತು ಮೇವನ್ನ ಇಲ್ಲ, ಏನೂ ಇಲ್ಲ. ಅದು ಹೆಂಗಂತಂದ್ರೆ ಆ ಆ ಜಾತಿ ಕರುಗಳೇನು ಇರ್ತಾವಲ್ಲ, ಹೋರಿ ಎಳೆದ್ರೆ ನಾವು ಬೇಕಾದಷ್ಟು ವರ್ಷ ಮೇಯ್ಸಿದ್ರು ಮಾರಕ್ಕೆ ಹೋದ್ವಿ ಅಂದ್ರೆ ಅವಕ್ಕೆ ರೇಟನ ಆಗಂಗಿಲ್ಲ. ವಾವ್, ಅಯ್ಯೋ ಎಲ್ಲಿದ್ದೀನಿ? ನಮ್ಮ ಮನೆಯವ್ರ ಮನೆ ಹಿಂದೆ ಅದಾರ, ನಾನು ನೋಡೇನೇ ಇಲ್ಲ. ಹೆಣ್ಗರ ಆದ್ರೆ ರೇಟ್ ಆಕ್ಕಾವು, ಮತ್ತು ಅದು ಹೋರಿ ಇತ್ತಲ್ಲ, ಹಾಗಾಗಿ ಅದನ್ನು ಮಾರಕ್ಕೆ ಕೊಟ್ಬಿಟ್ಟಿವಿ. ಹೊಳ್ಳಿ ನಮ್ಮ ಗೌರಿನ ಕಟ್ಸೇವಿ. ಅದು ಕರೆ ಮಾಡ್ತಂದ್ರೆ ಮತ್ತು ಒಂದು ವರ್ಷ ಅನ್ಗೊಡ್ದನ್ನ ಎಳಿತೈತಿ. ನಮ್ಮ ಮನೆಯವ್ರಿಗೆ ಏನೋ ಬೇಕಂತ ರೀ, ಕೊಟ್ಟು ಬರ್ತೇನೆ. ನಮ್ಮ ಮನೆಯವ್ರಿಗೆ ಇದನ್ನು ಕೊಡಕ್ಕೆ ಹೊಂಟೆ ನಾನು. ಇಲ್ಲಿ ಸ್ಪ್ರಿಂಕ್ಲರ್ ಜೋಡ್ಸಕತ್ತಾರ. ಒಂದು ಸೆಟ್ ರೆಡಿ ಮಾಡ್ಕೋಬೇಕಲ್ಲ ಹಚ್ಚುವ. ಇಲ್ಲಿ ಇದೊಂದಿಷ್ಟು ಕೋಳಿಗಾಗಿ ಎಲ್ಲ ವೇಸ್ಟ್ ಆಗಿಬಿಡ್ತು. ನಾನು ಇದನ್ನೊಂದಿಟ ಗಳೆ ಹೊಡ್ಯಾಕೂ ಆಡ್ತಾರ ಐತಿ ಇದು. ಇಲ್ಲಿ ಗಳೆ ಹೊಡೆದು ಕಾಯಿಪಲ್ಲೆ ಹಚ್ಚೋಣ ಅಂತಂದ್ರೆ ನಮ್ಮ ಮನೆಯವ್ರ ಕೈಲಿ ಏನೂ ನಿಗಂಗಿಲ್ಲ. ಒಂದು ಸಲ ಇದಕ್ಕೆ ಈ ಬೆಳ್ಳುಳ್ಳಿ ಹಾಕಿದ್ನಿ, ಇಷ್ಟು ತುಂಬ ಬೆಳ್ಳುಳ್ಳಿ ಹಾಕಿದ್ನಿ ಮಡಿ ಮಾಡಿ. ಎಷ್ಟಂದ್ರೆ 6-7 ವರ್ಷ ಹಿಂದ್ಗಡೆ ಅಂತ ಅನಿಸ್ತೈತಿ. ತೆಂಗಿನ ಗಿಡನೇ ಇದ್ದು ಸಣ್ಣ ಇದ್ದು, ಮತ್ತು ಶ್ರೀಗಂಧ ಗಿಡ ಅಂತ ಏನಿದ್ರಿಕಿಲ್ಲ, ಕರಿಬೇವಿನ ಗಿಡ ಇತ್ತು ಅಂತ ಅನಿಸ್ತೈತಿ. ನೋಡ್ಬೇಕು, ಹಚ್ಬೇಕು ಯಾವಾಗ ಏನಾರ ಮಾಡ್ಬೇಕು ಇದಕ್ಕೆ. ಈ ಕೋಳಿ ಇದಾವಲ್ಲ, ಹಾಗಾಗಿ ಸಜ್ಜಿ ಮೇವು ಇತ್ತಲ್ಲ ಇದು, ಸಜ್ಜಿ ಮೇವೆಲ್ಲ ಕೋಳಿ ಕಡ್ತಕ್ಕೆ ಖಾಲಿಯಾಗಿ ಹೋಗ್ಬಿಟ್ಟೈತಿ. ನಮ್ಮ ಮನೆಯವ್ರು ಏನು ಮಾಡೋರಲ್ರಿ ಅವ್ರು. <laughs> ಏನು ಮಾಡಾಕತ್ತಿ ವೆಂಕಟೇಶ್ ಈಗ ನೀ? ಇನ್ನೂ ಏಸ್ ಬೇಕಾ?
ಏನು?
ಸ್ಪ್ರಿಂಕ್ಲರ್. ಹಾಂ.
ಇಲ್ಲಿ ಚಾಲೂ ಐತಿ, ಕಾಣವಲ್ದು.
ಮತ್ತು ಇವನೇನು ಮಾಡಾಕತ್ತಿ ಇಲ್ಲಿ? ಈಗ ಇಲ್ಲಿ ಏನು ತಕೊಳಕತ್ತಿ?
ಮುರಿದಿತ್ತಳ, ಒಂದು ಮುರಿತದ.
ಅಳಗಾಲ್ ಬಿಡದೆ ಒಂದು ಅಳಗಾಲ್ ಬಿಡಕ್ಕೆ ನಂಬರ್ ಒನ್ ನೀ. ಇದು ತೆಂಗಿನ ಗಿಡ ಇಲ್ಲೇ ತಿಪ್ಪೆ ಐತಿ. ತಿಪ್ಪೆ ಇದೆ ಅಂತಂದ್ರೆ ಸಗಣಿ ಉಗಿತೇವಲ್ಲ ಅದು, ಅದ್ರದ್ದು ಎಲ್ಲನೂ ಇದಕ್ಕೆ ಹೀರ್ಕೋತೈತಿ. ಅದ್ರ ನೀರು ಕಡಿಮೆ ಆಗತ್ತಾವ ಅಂತ ಅನ್ಸಾಕತೈತಿ ಇವಕ್ಕೆ. ಹಾಗಾಗಿ ಹೂ ಬಿಟ್ಟಿರ್ತಾವೆ, ಸಿಕ್ಕಾಪಟ್ಟೆ ಹೂ ಬಿಟ್ಟಿರ್ತಾವೆ, ಕಾಯಿನೂ ಹಿಡಿದಿರ್ತಾವೆ ಸಣ್ಣ, ಒಂದು ಹಿಡಿವಲ್ಲು, ಎಲ್ಲ ಉದುರಿ ಹೋಗಿ ಹೊಂಟು ಬಿಟ್ಟಾವ.
ಇವನು ಹಚ್ಚೆ ಒಂದು ಎಷ್ಟು ಒಂದು 10 ವರ್ಷ ಆತನ ಗಿಡಗಳು ಹಚ್ಚಿ. ಇಲ್ಲಿ ಒಂದು ಆಗೈತೆ ನೋಡ್ರಿ ಅದು. ಮತ್ತು ಇವು ಯಾವ ಆಗೇನೇ ಇಲ್ಲ. ಇವಕ್ಕಿಂತ ಇಕ್ಕಟ್ಟು ಹಚ್ಚಿದ್ದು ಕಾಯಿ ಆಗತ್ತ, ಇವು ಆಗತ್ತಿಲ್ಲ. ನಂದ ಈಗಷ್ಟು ನಾನು ಜಳಕ ಆತ, ಪೈಪ್ ಜೋಡಿಸ್ಬೇಕಂತ. ಬರ್ರಿ ಪೈಪ್ ಜೋಡ್ಸಕ್ಕೆ ಹೋಗೋಣಂತ. ನಾನು ಪೈಪ್ ಜೋಡ್ಸಕ್ಕೆ ಹೋಗ್ತೀನಿ, ನೀವು ಬರ್ರಿ ಹಂಗೆ. ಕದ ಹಾಕುನಲ್ಲಿ ಸೀತಾಫಲ ಹಣ್ಣು ತಿನ್ಕೊಂತ. ಟೈಮ್ 9 ಗಂಟೆನೂ 15 ನಿಮಿಷ ಆತು. ಕುಡಿಯಾಕ ನೀರತ್ತಿ ಹಿಡಿಬೇಕು. ಹಂಗೆ ಕುಂತ್ನಿ ಅಂದ್ರೆ ನಾನು ಹಂಗೆ ಕುಂತ್ಬಿಡ್ತೇನೆ. ಇವತ್ತು ಇಲ್ಲಿ ಹೊರಗಿನ ಕಿಚನ್ ಹೊರಗಿನ ಒಲೆ ಹೊತ್ಸೇನೇ ಇಲ್ಲ. ಯಾಕಂದ್ರೆ ಗಾಳಿ ನೋಡ್ರಿ, ಇದನ್ನ ಯಾ ನಮೂನಿ ಗಾಳಿ ಹೊಡ್ಕೊಳಕತ್ತೈತಿ. ಈ ಕಡೆ ಹೊಂಟ್ರ. ಹೋಗ್ಲಿ ಬಿಡು. ನಮ್ಮ ಮನೆಯವ್ರು ಆ ಕಡೆ ಹೊಂಟ್ರೆ ನಾನು ಸುಮ್ಮನೆ ನಾಷ್ಟ ಮಾಡ್ತಾನೆ. ಅವ್ರು ಕೂಡ ಬುದ್ಧಿ ಆಗ್ಲಿ. ಈ ಕಡೆ ಅವ್ರು ಬಾ ಅಂದಾಗ ಓಡಾಡ ಹೋದ್ರಾತು.